ಕಾಂಗ್ರೆಸ್ನ ಐದನೇ ಗ್ಯಾರಂಟಿ ನಮ್ಮ ಜಿಲ್ಲೆಯಲ್ಲಿ ನಡೆದಿದೆ. ಸಚಿವ ಮಧು ಬಂಗಾರಪ್ಪ ಮತ್ತು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ನಡೆದ ಯುವನಿಧಿ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿದೆ ಎಂದು ಕಾಂಗ್ರೆಸ್ ಮುಖಂಡ HC Yogesh ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮೂರು ನಾಲ್ಕು ಬಾರಿ ಸಭೆ ನಡೆಸಿ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಯುವನಿಧಿ ಕಾರ್ಯಕ್ರಮಕ್ಕೆ ಕರೆದೊಯ್ಯಲಾಗಿದೆ. ಶಾಲೆಯ ಎಸ್ಡಿಎಂಸಿ ಪದಾಧಿಕಾರಿಗಳು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಈ ವೇಳೆ ಧನ್ಯವಾದ ತಿಳಿಸಿದರು. ಮುಂದಿನ ವರ್ಷದಲ್ಲಿ ನೋಂದಣಿ ಮಾಡಿಕೊಳ್ಳುವ ಮಕ್ಕಳಿಗೆ ಈ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದರು.
ಎಲ್ಲರಿಗೂ ಕೂಡ ಕೇಳ್ಕೊಂಡಿದ್ವಿ, ಬಸ್ಗಳನ್ನ ವ್ಯವಸ್ಥೆ ಆಗ್ತದೆ, ಕರ್ಕೊಂಡು ಬನ್ನಿ, ನಿಮ್ಗೆಲ್ಲ ಹಾಲ್ಟಿಂಗ್ ವ್ಯವಸ್ಥೆ ಯಾವ ರೀತಿ ಬಸ್ಗಳನ್ನ ಹಾಲ್ಟಿಂಗ್ ವ್ಯವಸ್ಥೆ ಎಲ್ಲಿ ಆಗ್ತದೆ, ಊಟದ ವ್ಯವಸ್ಥೆ ಎಲ್ಲಿರುತ್ತೆ, ಬಸ್ಸಿನ ಯಾವ ರೀತಿ ಅಲ್ಲಿಂದ ಬಸ್ಸಿನ ಸ್ಟೇಷನ್ ಇಂದ ಪಾರ್ಕ್ ಮಾಡಿದ್ಮೇಲೆ ಎಷ್ಟು ದೂರ ನಾವು ತಾವೆಲ್ಲ ನಡ್ಕೊಂಡು ಬರ್ಬೇಕು, ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದಾಗ ಬಹಳ ಹರ್ಷದಿಂದ ಬಹಳ ಸಂತೋಷದಿಂದ ಮ್ಯಾನೇಜ್ಮೆಂಟ್ನವರು ಒಪ್ಕೊಂಡ್ರು. ತದನಂತರ ಮ್ಯಾನೇಜ್ಮೆಂಟ್ ಅವರು ಒಪ್ಕೊಂಡಾದ್ಮೇಲೆ ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಲ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ನಮ್ಮ ಅಧ್ಯಾಪಕರೊಂದವರಾಗಿರ್ಬೋದು, ನಮ್ಮ ಸ್ಪೋರ್ಟ್ಸ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಸೇರ್ಕೊಂಡು ಒಂದು ಪ್ಲಾನ್ ಮಾಡಿ ಒಂದು ಬಸ್ಸಿಗೆ ಸುಮಾರು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಬಸ್ಸಿಗೆ ಸುಮಾರು ಐವತ್ತು ಜನ ವಿದ್ಯಾರ್ಥಿಗಳು, ಜೊತೆ ಜೊತೆಗೆ ಒಬ್ರು ನೋಡಲ್ ಆಫೀಸರ್, ಅವ್ರನ್ನೆಲ್ಲ ಕರ್ಕೊಂಡು ಬಂದು ವಾಪಸ್ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಜವಾಬ್ದಾರಿ, ಇದೆಲ್ಲದಕ್ಕೂ ಕೂಡ ಸುಮಾರು ಮೂರ್ನಾಲ್ಕು ಬಾರಿ ಸಭೆಗಳನ್ನ ನಡೆಸಿ ಅವರೆಲ್ಲರೂ ಕೂಡ ಒಪ್ಕೊಂಡು ಮೊನ್ನೆ ಜಿಲ್ಲಾಧಿಕಾರಿಗಳು ಹಾಗೂ ಎಸ್ ಪಿ ಅವರ ನೇತೃತ್ವದಲ್ಲಿ ಸೇಫ್ಟಿನ ಯಾವ ರೀತಿ ಮೆಜರ್ಮೆಂಟ್ ಮಾಡಬೇಕು, ಸೇಫ್ಟಿನ ಯಾವ ರೀತಿ ಮಕ್ಕಳನ್ನ ಕರ್ಕೊಂಡು ಬಂದ್ಮೇಲೆ ಯಾವ ರೀತಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ಇವರೆಲ್ಲರನ್ನು ಸೇರಿಸಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಕೂಡ ಒಗ್ಗೂಡಿಸಿ ನಾವೆಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ, ಸರ್ಕಾರದ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ಬೇಕು ಅಂತ ಕೇಳ್ಕೊಂಡಾಗ ಈ shivamogga ಜಿಲ್ಲೆಯಿಂದ ಬಹಳಷ್ಟು ಜನ ಬೆಳಿಗ್ಗೆ ಸೊ ಹಿಂದಿನ ದಿವಸನೇ K S R T C ಬಸ್ಗಳು ಹಾಗೂ ಮಾಡಿರ್ತಕ್ಕಂಥ ಪ್ರೈವೇಟ್ ಬಸ್ಗಳಾಗಿರ್ಬೋದು ಇವೆಲ್ಲವೂ ಕೂಡ ಹೋಗಿ ತಲುಪಿ ಅದಾದ ಅವ್ರನ್ನೆಲ್ಲರನ್ನೂ ಕೂಡ ಮಕ್ಕಳನ್ನ ಕರ್ಕೊಂಡ್ಬಂದು ಹತ್ತುವರೆ ಹನ್ನೊಂದು ಗಂಟೆಗೆ ಒಂದು ದೊಡ್ಡದಾದ ಒಂದು ವೇದಿಕೆಗೆ ಆ ಮಕ್ಕಳೆಲ್ಲರೂ ಕೂಡ ಸಾಕ್ಷಿಯಾದ್ರು. ಈ ಒಂದು ಸಾಕ್ಷಿಗೆ ಕಾರಣಕರ್ತರಾಗಿರ್ತಕ್ಕಂಥ ಮೊಟ್ಟ ಮೊದಲನಾಗಿ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ನ, ನಮ್ಮ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ನ ಎಲ್ಲ ಒಂದು ಮ್ಯಾನೇಜ್ಮೆಂಟ್ ಅವರಾಗಿರ್ಬೋದು, ಸರ್ಕಾರಿ ಏನು ಈ ಇನ್ಸ್ಟಿಟ್ಯೂಷನ್ಸ್ ಗಳಿದಾವೋ ಅದರಲ್ಲಿರ್ತಕ್ಕಂಥ ಅಧ್ಯಾಪಕರು ಆಗಿರ್ಬೋದು, ಎಸ್ ಡಿ ಎಂ ಸಿ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಜೊತೆ ಜೊತೆಗೆ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು ಕೂಡ, ಅದ್ರ ಜೊತೆಗೆ ನಮ್ಮ ಟೀಚರ್ಸ್ಗಳು, ಅದ್ರ ಜೊತೆಗೆ ಬಂದಿರತಕ್ಕಂತ ಏನು ನಮ್ಮ ಜಿಲ್ಲಾಡಳಿತ, ಇವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈ ಕಾರ್ಯಕ್ರಮ ಮಾಡೋದಕ್ಕಿಂತ ಮುಂಚೆ shivamogga ನಗರದಲ್ಲೂ ಕೂಡ ಬಹಳಷ್ಟು ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ವಿ. ಒಂದು ಬೈಕ್ ರ್ಯಾಲಿ ಮಾಡೋದ್ರ ಮುಖಾಂತರ ಅವೇರ್ನೆಸ್ ನಮ್ಮ ಯೂತ್ ಕಾಂಗ್ರೆಸ್ನವ್ರು ಮಾಡಿದ್ರು. ಎನ್ ಎಸ್ ಅವರು ಕೂಡ ಒಂದು ಪಂಜಿನ ಮೆರವಣಿಗೆ ಮಾಡೋದ್ರ ಮುಖಾಂತರ, ಅಂದ್ರೆ ಕತ್ತಲಿಂದ ಬೆಳಕಿನ ಅಂತ, ನಿಮ್ಮ ಮುಂದಿನ ಜೀವನ ಬೆಳಕಿನಂತ ಸಾಗ್ಲಿ ಅಂತಕ್ಕಂಥದ್ದನ್ನು ಕೂಡ ದೃಷ್ಟಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದು. ಡಿ ವಿ ಎಸ್ ಕಾಲೇಜಿನಲ್ಲಿ ಸಹಿ ಸಂಗ್ರಹಣೆ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ವಿ. ಈ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಪ್ರತಿನಿತ್ಯ ತಮ್ಮ ಮಾಧ್ಯಮದ ಮುಖಾಂತರ, ವಾಟ್ಸ್ಆಪ್ ಮುಖಾಂತರ, ತಮ್ಮ ವೆಬ್ ಮುಖಾಂತರ ಬಹಳಷ್ಟು ನಮಗೆ ಅನುಕೂಲವನ್ನು ಮಾಡಿಕೊಟ್ಟು, ಎಲ್ಲೋ ಒಂದು ಕಡೆ ಫ್ರೀಡಂ ಪಾರ್ಕಿಗೆ ನಾವೆಲ್ಲರೂ ಹೋಗ್ಬೇಕು, ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ಬೇಕು ಅಂತ ಯುವಕರಲ್ಲಿ ಒಂದು ಹುಮ್ಮಸ್ಸು ಬಂತು. ಅಲ್ಲಿರ್ತಕ್ಕಂಥ ಯುವಕರಿಗೆ ಈ ಸಾಲಿ ಸಿಗ್ದಲೇ ಇದ್ರು ಕೂಡ ಮುಂದಿನ ಸಾಲಿನ ಮುಂದಿನ ಮುಂದಿನ ವರ್ಷ ನಮಗೆ ಈ ಒಂದು ಹಣ ಸಿಗ್ತದೆ. ಈಗ ನಮ್ಮ ಅಣ್ಣಂಗೋ, ನಮ್ಮ ತಮ್ಮಂಗೋ ಅಥವಾ ನಮ್ಮ ನೆಂಟರಿಗೋ ಅಥವಾ ನಮ್ಮ ಅಕ್ಕಂಗೋ ಯಾರಿಗೋ ಒಬ್ರಿಗೆ ಸಿಗುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಬಂದಿರತಕ್ಕಂಥವ್ರು. ಯಾಕಂತ ಹೇಳಿದ್ರೆ ಯಾವಾಗ ಹೇಳ್ತೀವಿ, ಆ ಕೇಳ್ತಾರೆ ಇದ್ರೆ ನಾನು ನನಗೇನು ಉಪಯೋಗ ಅಂತ ಹೇಳಿ ಹೇಳ್ತಕ್ಕಂಥದ್ದು ಕೂಡ ಬಹಳಷ್ಟು ಜನ ಇರ್ತಾರೆ. ಆದ್ರೆ ಮುಂದಿನ ಒಂದು ವರ್ಷದಲ್ಲಿ ನನಗೂ ಅದನ್ನ ನಾನು ಬೆನಿಫಿಷಿಯರಿ ಆಗ್ತೀನಿ, ಇದನ್ನ ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು ಅನ್ನೋದನ್ನ ಈಗಲೇ ಕಲ್ತ್ಕೊಳ್ತೀನಿ ಅಂತಕ್ಕಂಥದ್ದು ಒಂದು ದೃಷ್ಟಿ. ಹಾಗೂ ಜೊತೆ.